ಫ್ರೆಂಡ್ಸ್, ಇದು ಆವಾಗಲೇ ತೋರಿಸಿದ್ನಲ್ಲ, ಆ ಗಿಡದಿಂದ ಕಿತ್ಕೊಂಬಂದಿದ್ದು. ನೋಡಿ, ಇದು ಹೇಗಿದೆ. ಇದೇನು ಕಾಯಿ ನೋಡಿ, ಕಲ್ಲಂಗಡಿ ಹಣ್ಣು ಥರ ಇಲ್ಲ ಇದು, ಪುಟಾಣಿ ಕಲ್ಲಂಗಡಿ ಹಣ್ಣು ಥರ ಇದೆ. ಯಾರಾದರೂ ಹೇಳಿ ಇದು ಏನು ಕಾಯಿ ಅಂತ. ಇದು ಕಟ್ ಮಾಡಿ ನೋಡೋಣವಾ ಹೇಗಿರುತ್ತೆ ಅಂತ. ಈ ಹಣ್ಣು, ಈ ಕಾಯಿನ ಕಟ್ ಮಾಡಿ ನೋಡೋಣವಾ ಹೇಗಿದೆ ಅಂತ. ನೋಡಿ, ಇದೆಲ್ಲ ಬರೀ ಬೀಜಗಳು ಅನಿಸುತ್ತೆ ಇದು. ಹೇಳಿ, ಇದು ಏನು ಕಾಯಿ, ಏನು ಇದು ಕಾಯಿ ಅಂತ ಯಾರಾದರೆ ಗೊತ್ತಿದ್ದರೆ ಹೇಳಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.